ಎಲ್ಲರಿಗೂ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ನಮ್ಮ ಮನೆಯ ಗಾಡಿಗಳನ್ನು ತೊಳೆತು ತೊಳೆಯುತ್ತಿದ್ದೇವೆ. ಏನ
ಬಾಟ ಓದ್ತವನೆ.
ಸೊ ಕಾರ್ನ ಮಾತ್ರ ಆಗಲ್ಲ ತೊಳೆಯೋಕ್ಕೆ. ಏ ಡ್ಯಾಡಿ ಕೈಲಿ ಆಗಲ್ವೋ ಅರ್ಜುನ್, ನೀನೇ ಎತ್ಕೊಂಡು ಬರಬೇಕು ನೀರು.
ಹ್ಞೂ, ಇರೋ ಬರ್ತೀನಿ. ಆ ಡ್ಯಾಡಿ ನೋಡು ಹೋಗಿ.
ಏ ನಡಿಯೋ ಚರಿ ಒಳಗಡೆ, ನೀರು ಫುಲ್ಲು.
ಡ್ಯಾಡಿ ಒಂದ್ ಎರಡು ನಿಮಿಷ ಅಲ್ಲೇ ಇಡು.
ಏನೋ ಹೇಳಕ್ ಇಷ್ಟಪಡ್ತೀಯ ಅರ್ಜುನ್?
ಅದೇ ಕಾರ್ನ ತೊಳೆಯೋಕ್ಕಾಗಲ್ಲ ಅಂದ್ರೆ ನಾವು ತೊಳೆಯಲ್ಲ, ಬಟ್ ತೊಳೆಸ್ಕೊಂಡ್ ಬರ್ತೀವಿ.
ಅದೇ ತೊಳಸ್ಕೊಂಬರ್ಬೇಕು, ಅದೇ ಹೇಳ್ತಾ ಇರೋದು. ಏ ನನ್ನ ಕೈಲೇ ಆಗಲ್ಲಮ್ಮ. ಬಾ ಬಾ, ನಾವು ಒಳಗೆ ಒಳಗಡೆ ಹೋಗೋಣ ನಡಿ, ನಾವು ಒಳಗಡೆ ಹೋಗೋಣ ನಡಿ, ಬಾ ಬಾ ಬಾ, ನಾವು ಒಳಗಡೆ ಹೋಗೋಣ ಬಾ. ಅವರು ಓಕೆ, ಇವಾಗ ಅವರು ಗಾಡಿ ತೊಳಿತಾವ್ರೆ. ಮಕ ಏನಾದ್ರು ತೋರ್ಸು ಎದ್ಬಿಟ್ಟು. ಫಸ್ಟ್ ಅವನ ಗಾಡಿನೇ ತೊಳ್ಕೊಂತವನೆ.
ಎಲ್ಲ ಡ್ಯಾಡಿ ಗಾಡಿ ಆಯ್ತು, ಇವಾಗ ನನ್ನ ಗಾಡಿ, ಇನ್ನು ನೆಕ್ಸ್ಟ್ ನಿನ್ ಗಾಡಿ.
ಹ್ಞೂ ಓಕೆ, ಇವಾಗ ಕಾರ್ ತೊಳಿತಾವ್ರೆ ಅರ್ಜುನ್ ಮತ್ತು ಮಧುಸೂದನ್.
ಅಜು, ಇದು ಟ್ಯಾಂಕಿ ಓಪನ್ ಮಾಡು.
ಹ್ಞೂ ಅದು ಅದೊಂದು ಓಪನ್ ಮಾಡ.
ಅದು ಓಪನ್ ಮಾಡು.
ಅದು ಅಲ್ಲೈತೆ ವೇಣು ಹತ್ರ.
ಏನಿದು?
ಕಾರ್ ಕೀ ಎಲ್ಲೈತೆ?
ನಿನ್ನ ಹತ್ರನೇ ನಿನಗೆ ಕೊಟ್ನಲ್ಲ ಅಲ್ಲಿ ಕೋಳಿ ಅಂಗಡಿಯಲ್ಲಿ.
ಬಿದ್ದೋಗಿರ್ಬೇಕಲ್ಲಿ.
ಕಾರ್ಕಿ ಅಲ್ಲೇ ಇದೆ.
ಎಲ್ಲಿ
ಡೋರ್ ಓಪನ್ ಮಾಡು. ಅಲ್ಲೇ ಇದೆ ನೋಡಿ. ಇದು ಓಪನ್ ಮಾಡು.
ಎಲ್ಲಿದೆ?
ಇಲ್ಲ, ಏ ಮುಂದೆ ಓಪನ್ ಐತೆ, ಮುಂದೆ ಐತೆ ನೋಡಿ ಕಾರ್ ಕೀ ಎತ್ಕೊಳ್ಳೋ.
ಪೆಟ್ರೋಲ್ ಟ್ಯಾಂಕು. ನೀರು ನೀರು ಮೋಟ್ರು.
ಹಾಂ ಆಫ್ ಮಾಡ್ತೀನಿ. ಅರ್ಜುನ್ ಪಾಪ ಗಾಡಿ ಎಲ್ಲ ತೊಳೆದು ಬಂದ. ನಮ್ಮಮ್ಮ ಒಂದು ಟಾಸ್ಕ್ ಕೊಟ್ಟವ್ರು ಅವನಿಗೆ.
ಉಗುರು ತಕ್ಕತ್ತಿದ್ದೆ, ಬಾರಮ್ಮ ನಾನೇ ತೆಗಿತೀನಿ ಅಂತ ಹೇಳ್ಬಿಟ್ಟು.
ನಮ್ಮಮ್ಮ ಕಷ್ಟಪಡೋದು ನೋಡಿದೆ ಅಂತ ಬಗ್ಕಂಡೆಲ್ಲ ತಕ್ಕೊಳ್ಳೋದು ನೋಡ್ದ, ನಾನು ತೆಗಿತೀನಿ ಬಾರ್ಬಿಟ್ಟು ಕುತ್ಕೊಂಡು ತೆಗಿತಾವನೆ.
ಏಯ್ ಯಪ್ಪ,
ಆ ರಕ್ತ ಬರ್ಸ್ತಾ.
ಇಲ್ಲೇ ಇರಮ್ಮ. ಹೇಳ್ಬಿಟ್ಟ.
ಮಕ ಆದ್ರೂ ತೋರ್ಸೋ ನೀನೇ ಅಂತ ಗೊತ್ತಾಗ್ಲಿ.
ಅಮ್ಮಂದು ಅಮ್ಮಂದು ಉಗ್ರ ಅಗೋರಿ ಉಗ್ರ ಆಗಿದೆ.
ಛೇ.
ಒಂದೊಂದು ಸಟ್ರಕಬಿಟ್ಟೈತೆ ಹೇಳು.
ಹ್ಮ್
ಅದು ಗಾಡಿ ಇದು ಯಾವ್ದಾದ್ರು ಗಾಡಿ ಐತಲ್ಲ, ಗಾಡಿ ಹ್ಯಾಂಡ್ ಇದು ಏನದು ಸ್ಟ್ಯಾಂಡು.
ಮಾ ಈಗ ಸ್ವಲ್ಪ ಹುಷಾರಾಗಿದ್ದೀನಿ ಕಣಮ್ಮ.
ಹ್ಮ್
ಇನ್ನೆರಡು ದಿನದಲ್ಲಿ ಇವೆಲ್ಲ ಕ್ಲೀನ್ ಮಾಡಾಕ್ತೀನಿ ಕಣಮ್ಮ.
ಹ್ಮ್ ಎಲ್ಲ ಕ್ಲೀನ್ ಮಾಡಿ ಇಲ್ಲೆಲ್ಲ ಫುಲ್ ಗಿಡ ಎಲ್ಲ
ಏನೇನು ಇರಲ್ಲ, ಇಲ್ಲೆಲ್ಲ ಗಿಡಗಳು ಹಾಕ್ಬೇಕು.
ಅಲ್ಲಮ್ಮ, ಆ ಕಡೆ ಕಾಲಿಡಮ್ಮ. ಸ್ವಲ್ಪ ಇಲ್ಲಿ ಪ್ಲಾನ್ ಇದೆ, ನಮ್ಗೊಬ್ರು ಕಾರ್ಪೆಂಟರ್ ಕರ್ಸಿ.
ನಾನು ಹುಷಾರಿರ್ಲಿಲ್ಲ ನನಗೆ, ಒಂದೂವರೆ ತಿಂಗಳು ಭಾಳ ಅನುಭವಿಸ್ಬಿಟ್ಟೆ ಮಾತ್ರ ನಾನು. ಯಪ್ಪ, ಈಗ ಸ್ವಲ್ಪ ಸ್ವಲ್ಪ ರಿಕವರ್ ಆಗ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಮಾಡ್ಬಿಡ್ತೀವೆಲ್ಲ ಕೆಲಸ.
ನೋಡಿ, ನಮ್ಮಮ್ಮ ರೆಡಿ ಆಗ್ಬಿಟ್ಟು ದಂತದ ಗೊಂಬೆಗೆ
ಬಂದಾಳು
ಶಂಕದ ಶಿಂಗಾರಿ.
ಓಹ್ ಡ್ಯಾಡಿ ನೋಡು, ಏನಮ್ಮ ಡ್ಯಾಡಿ ಹಾಡೆಲ್ಲ ಆಡ್ತೈತೆ ಹಿಂಗೆ ನಿನಗೆ.
ಹ್ಞೂ ಆಡುತ್ತೆ.
ಸೊ ಇಲ್ಲಿ ವೇಣುಗೆ ಡ್ಯಾಡಿ ಉಪ್ಪಿನ ಶಾಖ ಕೊಡ್ತೈತೆ.
ಭಾರಿ ನೋವು ಇವಾಗ ಕೆಲಸ ಮಾಡೋದಲ್ಲ, ತುಂಬ ನೋಯ್ತೈತೆ.
ಸೊ ಅದಕ್ಕೂ ಹೇಳ್ಬೇಡಿ, ತಂದೆ ಹತ್ರ ಕಾಲು ಮುಟ್ಟಿಸ್ಕೋಬೇಡಿ ಅದು ಇದು ಅಂತ. ಸೊ ಅದು ನಾನೇ ಕೊಡ್ತಿದ್ದೆ ಅವ್ನಿಗೆ ಯಾವಾಗಲೂ. ಈಗ ಗಾಡಿ ಎಲ್ಲ ತೊಳಸ್ಕೊ ಬಂದ್ಮೇಲೆ, ಆಮೇಲೆ ಚಿಕ್ಕ ವಯಸ್ಸಿಂದನೂ ನಮ್ಗೆ ಏನೇ ಆದ್ರೂ ಡ್ಯಾಡಿನೇ ಈ ಥರ ಎಲ್ಲ ನಮಗೆ ಮಾ ಇದು ಮಾಡೋದು.
ಚಿಕ್ಕ ವಯಸ್ಸಿಂದನೂ ಅವರೇ ಮಾಡ್ಕೊಂಡು ಬಂದಿರೋದು.
ಸೊ ನಮಗೆ ಅದಾದ್ಮೇಲೆ ನಾವು ಅವ್ರನ್ನ ಮುಕ್ಕಂತೀವಿ. ಸೊ ಎಲ್ಲನೂ ಮಾಡ್ತೀವಿ. ಹಂಗಂದ ತಕ್ಷಣ ಏನು ಅದೇನು ಕೆಟ್ಟಿದ್ದು ಅಂತ ದಯವಿಟ್ಟು ಹೇಳಕ್ಕೆ ಹೋಗ್ಬೇಡಿ. ಸೊ ನಮ್ಮ ಮನೇಲಿ ನಾವು ಅದೆಲ್ಲ
ಏನು ಅಪ್ಪ ಮಾಡೋದು ಏನು ತಪ್ಪೇನಿಲ್ಲ.
ಅಲ್ಲ ಅಲ್ಲ ಈಗ ಹೇಳ್ತಾ ಇದ್ದೀನಿ ಅಷ್ಟೆ. ಆಮೇಲೆ ಅದಕ್ಕೂ ಆಮೇಲೆ ನೆಗೆಟಿವ್ ಆಗಿ ಹೇಳ್ಬೇಡಿ ಅಂತ ಅಷ್ಟೇ ಹೇಳ್ತಿದ್ದೀನಿ. ಮದೇಶ್ ಅಬ್ಬಾ ಮುದಗೌಡ
ಇನ್ನು ಗಾಡಿ ತೊಳೆದಿಲ್ವಾ?
ಏನು ಮನೆಗೆ ಬರೋದಿಲ್ಲ ಅಂತೀಯಾ ಮಧು?
ಅಮ್ಮ ನೋಡ್ರಿ,
ಏನಣ್ಣ, ಹೆಂಗಿದೆ, ಏನು ಸಮಾಚಾರ
ಮಧು ಮನೆಗೆ ಬರಲ್ಲ ಅಂತೀಯಲ್ಲ ಯಾಕೋ?
ಎಲ್ಲ ಆಂಟಿ, ಟೈಮ್ ಆಗ್ತಿಲ್ಲ.
ಈ ಕಡೆ ಬಾ ಮಧು.
ಟೈಮ್ ಎಲ್ಲ ಐತೆ, ಸುತ್ತಾಡ್ತಾನಷ್ಟೇ.
ಏನಿಲ್ಲ. ಹಾ.
ಹೆಂಡತಿ ಜೊತೆ ರೌಂಡಿಂಗ್ಸ್ ಹೋಗ್ತಾನೆ ಡೈಲಿ.
ಹ್ಮ್ ಹ್ಮ್ ಮದುವೆ ಆಗ್ಲಿ ಆಂಟಿ, ಗೊತ್ತಾಗತ್ತೆ.
ಹಾ ಗೊತ್ತಾಗುತ್ತೆ ಅದೇ ಮತ್ತೆ.
ಹಾ, ಮದುವೆ ಆಗ್ಲಿ, ಆಮೇಲೆ ಗೊತ್ತಾಗತ್ತೆ ಅಣ್ಣಂಗೆ ವೈಫ್ ಅಂದ್ರೆ ಏನು ಅಂತ.
ಅದೇ ಇನ್ನೇನಿವ
ಬೇಗ ಯಾವ್ದಾರು ಹುಡುಗಿ ಒಪ್ಕೊ ಅಂತ ಹೇಳಿ, ಯಾವ ಹುಡುಗಿ ತೋರ್ಸಿದ್ರು ಒಪ್ಕೊಳ್ಳಲ್ಲ ಅಂತಾನೆ. ಏನ್ ಮಾಡೋದು? ಎಷ್ಟ್ ಚೆನ್ನಾಗಿರೋ ಹುಡುಗಿ ತೋರ್ಸಿದ್ರು ಅವಳು ಹಂಗಿರ್ತಾಳೆ, ಇವಳು ಹಿಂಗಿದ್ದಾಳೆ, ಬೇಡ ನನ್ಗೆ ಅಂತಾನೆ. ಇವನೇನ್ ಬಾಳ ತ್ರಿಪುರ ಸುಂದರ ಏನೋ ಅವನು.
ನನ್ನ ಮಗ ತ್ರಿಪುರ ಸುಂದರ ಕಣೆ, ನನ್ನ ಮಗ ತ್ರಿಪುರ ಸುಂದರನೇ.
ಆಹಾ.
ಹ್ಮ್ ಸುಂದರ.
ಕಪ್ಪಿರ ಕಪ್ಪಿರು ಬೆಳಗವನೆ.
ಡ್ಯಾಡಿ ಏನ್ ಬೈತೈತಾರ, ಏನು ಹೊಗಳತೈತ?
ಮನೆಯಲ್ಲಿ ಸಾಯಂಕಾಲ ಪೂಜೆ ಮಾಡ್ತಾ ಇದ್ದೆ ಫಸ್ಟ್ ಟೈಮ್ ಅಲಾಜು ಸಾಯಂಕಾಲ ಪೂಜೆ.
ಈ ಆಯುಧ ಪೂಜೆ ಸಾಯಂಕಾಲ ಮಾಡ್ತಿರೋದು ಫಸ್ಟ್ ಟೈಮ್ ನಾವು. ಯಾಕಂದ್ರೆ ಬೇಗನೆ ಮಾಡ್ಬಿಡ್ತೀವಿ, ಬಟ್ ನನಗೆ ಕೆಲಸ ಬಂದಿತ್ತು, ಸ್ವಲ್ಪ ಕೆಲಸದ ಹತ್ರ ಹೋಗ್ಬೇಕಿತ್ತು. ಹೋಗಿ ಬಂದು ಈ ಗಾಡಿ ನಿಲ್ಸಿ
ಹೂವ ಇದು ಅದಕ್ಕೆ ಇದಕ್ಕೆ ಎಷ್ಟೆಷ್ಟು
ಸ್ವಲ್ಪ ಸ್ವಲ್ಪ ಕೊಡಮ್ಮ ಸಾಕು, ಸ್ವಲ್ಪ ಸ್ವಲ್ಪ ಇಡಮ್ಮ.
ಬಾರ ಮರಿ ಕರ್ಕಂತೀನಿ.
ನೋಡಿ ಕಾರು ಇವಾಗ ಸಿಂಪಲಾಗಿ ತೊಳೆದೀನಿ, ಅಲ್ಲಿ ನಾಳೆ ಹೋಗಿ ನೀಟಾಗಿ ತೊಳಸ್ಬೇಕು. ಅಜೋಲ್ ನೀರಲ್ಲಿ ಬರ್ತಾನೆ, ನೀರಲ್ಲಿ ಬರ್ತಾನೆ.
ಏ ನೀರು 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 ವೇಣು ಅರ್ಜುನ್ ತಗೋ, ಹೂವು ಎಷ್ಟು ಬೇಕಾ?
ಹ್ಞೂ
ರೆಡಿಯಾ ರೆಡಿಯಾ?
ಬನ್ನಿ.
ಅವನು ನಿಂತ್ಕೊಂಡ ತಾನೆ. ಏ ನೀನು ಮಧ್ಯದ ಬರಲಿ ತುಂಟ.
ಹ್ಞೂ ಓಕೆ, ಆಂಟಿ ಕಡಲೆಪುರಿ ತಂದಿದ್ದಾರೆ. Thanks aunty. ಅಯ್ಯೋ
ತಗೋ ತಿನ್ನು, ಕಂಜೂಸ್ ತಿನ್ನೋದ್ರಲ್ಲೂ ಅಮ್ಮ ಅಂಕಲ್ ಇನ್ನೂ ತಂದಿಲ್ಲ ಅಂತ ಬೈತಾರೆ. ಇದನ್ನೇ ಎತ್ಕೊಂಡ್ಬಂದಿರೋದು ಇನ್ನೊಂದು. ಏನು ಅಮ್ಮ ಬನ್ರಿ.
ಏ ಹಾ
ಸ್ವೀಟ್ ತಗೊಂಡ್ರಾ?
ಅದು ಎತ್ಕೊಳ್ಳ ಇವನ್ನ.
ಕಾರ್ ಕಡೆ ತಿರ್ಕೊಂಡು
ಹ್ಮ್ ಅಲ್ಲಾಗಿದ್ರೆ ಎಲ್ಲ ಆಯ್ಕೊಳಕ್ ಬಂದಿರೋರು ಹುಡುಗರು.
ಇನ್ನೊಂದ್ ಸ್ವಲ್ಪ ಇದೆ ಹುಡುಗರುಗಳು. ಹಾಂ ಸಾಕು, ಒಂದು ಇತ್ಕೊಡಿ ಇಲ್ಲಿ ಹಂಗೆ ಗಾಡಿ ಟೈರ್ಗಳಿಗೆ ಹಾಕ್ಬಿಡ್ತೀನಿ.
ಆ ಕಡೆ ಈ ಕಡೆ ಬಾಗ್ಲ ಹತ್ರ ಇಟ್ಬಿಡು.
ನಮ್ಮ ಮನೆಯ ಲಕ್ಷ್ಮಿ ಅವರು ಈಗ ಗಾಡಿ ತೆಗಿತಿದ್ದಾರೆ, ನಿಂಬೆಹಣ್ಣು ಹಾಕಿದ್ದಾರೆ. ಅದು
ಹಾಂ ಸೂಪರ್ ಕಣಮ್ಮ, ಶಬಾಷ್. ಹೋಗಮ್ಮ ಮುಂದಕ್ಕೆ ಹಂಗೆ.
ಶಬಾಷ್. ಮನೆ ಮೂರನೇ ಯುವರಾಜ ಗಾಡಿ ಎತ್ತುತ್ತಿದ್ದಾನೆ. ಹಾ, ವೆರಿ ಗುಡ್. ಒಂದೊಂದು ಹೊಡ್ಕೊಂಬ ಹೋಗ್. ಈಗ ನಮ್ಮ ಮನೆಯ ಮಹಾರಾಜ ನಿಂಬೆಹಣ್ಣನ್ನು ತುಳಿಯುತ್ತಿದ್ದಾರೆ.
The next day.
Okay, ಇವಾಗ ಅರ್ಜುನು ಇವರೇ ಮಾಡಿರೋ ಅಂತ ಒಂದು ಇಂಗ್ರೀಡಿಯೆಂಟ್ ಇದು.
ಅಂದರೆ ನಾನೇ ಮಾಡಿರೋದು ಅಂದರೆ ಇದು ಇನ್ಸ್ಟಾಗ್ರಾಮಲ್ಲಿ ಹೆವಿ ಟ್ರೆಂಡಿಂಗ್ ಇದು ರೆಸಿಪಿ.
ಏನೇನು ಹಾಕಿದೆಯಾ ಅದಕ್ಕೆ?
ಸಿಂಪಲ್ ಅಕ್ಕಿ, ಅಕ್ಕಿನ ನೆನೆ ಹಾಕ್ಬಿಟ್ಟು ಆಲೂಗಡ್ಡೆ ಹಾಕ್ಬಿಟ್ಟು ಆಮೇಲೆ
ಅಕ್ಕಿ, ಹ್ಞೂ ಹ್ಞೂ ಉಪ್ಪು ಉಪ್ಪು
ಉಪ್ಪು, ಮೆಣಸಿನ್ಕಾಯಿ, ಹಸಿ ಹಸಿ ಮೆಣಸಿನ್ಕಾಯಿ, ಆಮೇಲೆ ಕರ್ಬೆ ಕರ್ಬೇ ಸೊಪ್ಪು, ಇದಿಷ್ಟು ಹಾಕಿದ್ದೀನಿ.
ಹ್ಞೂ ಹ್ಞೂ
ಒಂದಿನ ರೆಸಿಪಿ ತೋರಿಸ್ತೀನಿ ಬಿಡಿ. ಇದು ಏನಿಲ್ಲ, ಹೇಳ್ಬಿಟ್ಟಿದ್ದೀನಲ್ಲ, ಇದನ್ನೇ ಆರಾಮಾಗಿ ಮಾಡ್ಕೊಂಬಿಡ್ಬೋದು ನೀವು.
ಏ ಬರೀ ಹೇಳೋದೇ ಆಗೋಯ್ತು ಅಷ್ಟೆ. ಅಯ್ಯೋ, ನನಗೂ ಹುಷಾರಿಲ್ವಲ್ಲ, ಏನು ಮಾಡೋಕ್ಕಾಗ್ತಿಲ್ಲ ಅಷ್ಟೆ. ಇಲ್ಲಾಂದರೆ ಹೆಂಗೆ ಮಾಡ್ತಿದ್ವಿ ಅಲ್ವಾ ನಾವು, ಏನೇನೋ ಐಟಮ್ಸ್ ಎಲ್ಲ ಮಾಡ್ಬಿಡ್ತೀವಿ ನಾವು. ಬನ್ನಿನ್ ಬನ್ನಿನ್ ರಮೇಶ್.
ಅಮ್ಮ ಅಮ್ಮ,
ಓಕೆ ನೋಡಿ, ಹಾಕವನೆ, ಹಾಕ್ಬಿಟ್ಟು ಹಂಗೆ ಹೋಗ್ತಾನೆ ನೋಡಿ.
ಏ ಬಿಡು ಬಿಡು ಬಿಡು, ಅಳ್ಳಾಡ್ಸ್ಬಿಡ ಬಿಡೋದು ಇದಾಗುತ್ತೆ, ನಿಂಗೆ ಗೊತ್ತಾಗಕ್ಕಿಲ್ಲ ಕಣಲ್ಲ.
ಮಾಡು ಬೇಗ ಮತ್ತೆ.
ಏ ನಾನೇನು ಮಾಡೋದು, ಅಲ್ಲ ಆಗ್ಬೇಕಲ್ಲ ಅದು.
ನೋಡಿ ಏನು ಕ್ರಿಸ್ಪಿಯಾಗಿ ಸಾಫ್ಟಾಗಿರುತ್ತೆ
ಏನು ಮೆತ್ತು ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ. ಸೊ ಇದು ಹೇಳಿದ್ದೀನಿ, ಯಾರಿಗೆಲ್ಲ ಅರ್ಥ ಆಗಿಲ್ಲ ನೀಟಾಗಿ ರೆಸಿಪಿ ಡೀಟೇಲ್ಸ್ ಬೇಕೋ ಕೇಳಿ, ರೆಸಿಪಿ ಅಂತ ಹಾಕಿ ತೋರಿಸ್ಕೊಡ್ತೀನಿ.
ಅಷ್ಟೇನಾ? ಹ್ಞೂ ಹ್ಞೂ ಇದು ಹೆಸ್ರೇನು ಹೇಳು?
ಕಚ್ಕ ಮುಚ್ಕ
ಏನು ಹೇಳಲಿ?
ನನಗೇನು ಗೊತ್ತು
ಏನೋ ಒಂದು ಹೆಸರು, ಅರ್ಜುನ್ ಬೋಂಡ.
ಏನ ನನ್ನ ಆಡ್ಕಂತಿದ್ದೀರ
ಅರ್ಜುನ್ ಅರ್ಜುನ್ ಬೋಂಡ ಇದು.
ಅಲ್ಲೋಗೆಲ್ಲ ಇದು ಕೇಳ್ಕೊಂಬಂದೆ ಕೈಟು ಹದಿನೈದು ಸಾವಿರ ರೂಪಾಯಿ ವರ್ಷಕ್ಕೆ.
ಹಾಂ ಹಾಂ ಒಬ್ಬ
ಹಾ, ಅಯ್ಯೋ ಅಯ್ಯಪ್ಪ,
ಏನಕ್ಕೆ ಹಂಗೆ ಹೊಡಿತೈತೆ ಎಣ್ಣೆ?
ಅದು ಹಂಗೆ.
ಹೌದಾ? ನಾನಂತೂ ಎಸ್ಕೇಪ್. ಸರಿ ಪುಟಾಣಿ ಬಂಗಾಡಿ, ಇಲ್ಲಿ ನೋಡಪ್ಪ, ಇಲ್ಲಿ ಓನೇ ಮಗನೇ ಮಾಡ್ತಿದ್ದೆ ನೀನು. ಇಲ್ಲಿ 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 ಬಾ ಇಲ್ಲಿ. ಸರಿ ಇಲ್ಲಿ ಬಾ ಇಲ್ಲಿ. ಹ್ಞೂ ಇಲ್ಲಿ ನೋಡು ಮಗನೇ. ಸರಿ ಇಲ್ಲಿ ನೋಡಪ್ಪ. ಸರಿ ನೋಡಿ, ನಮ್ಮ ಮನೇಲಿ ಟೊಮೊಟೊ ಬೆಳೆದಿದೆ. ಎರಡು ಟೊಮೊಟೊ. ಬದನೆಕಾಯಿ ಇಲ್ಲಮ್ಮ, ಬಿಡು, ಆಮೇಲೆ ಕಟ್ ಮಾಡು.
ಬದ್ನೆಕಾಯಿ ಇವಾಗ ಬಿಡ್ತಾ
ಅದು ಕಟ್ ಮಾಡಬೇಡಮ್ಮ.
ಇಲ್ಲ, ಅಣ್ಣ ಆಗೈತೆ, ಇದು ಅಣ್ಣ ಆಗುತ್ತೆ.
ಎಲ್ಲಿ ಬಿದ್ದೈತೆ ಬದನೆಕಾಯಿ?
ಸರಿ, ಇಲ್ಲಿ ಕೆಳಗಡೆ ಕಂಡ್ಬಿಡು.
ಎಲ್ಲಿ ಕಣ್ಣು ಬಿಡ್ತಾ ಇದೀನಿ.
ಕೆಳಗಡೆ ಕೆಳಗಡೆ ಬದ್ನೆಕಾಯಿ ಗಿಡ ನೋಡು. ಇಲ್ಲಿ ಇಲ್ಲಿ ಇಲ್ಲಿ.
ಎಲ್ಲಿ? ಹಾಂ ಹಾಂ, ಇದೆಲ್ಲ ಗಿಡ, ಇದೆಲ್ಲ ಅದೇನಾ?
ಹ್ಮ್ ಅದೇ.
ಓ, ಮೆಣಸಿನ್ಕಾಯಿ ಬಂದ್ಬಿಡೈತೆ ಎಷ್ಟೊಂದು.
ಹ್ಮ್
ನೋಡಿ, ಮೆಣಸಿನ್ಕಾಯಿ ಎಷ್ಟೊಂದು ಬಂದಿದೆ. ಇದೆಲ್ಲ ಬದನೆಕಾಯಿ ಗಿಡನಪ್ಪ. ಬದನೆಕಾಯಿ ತುಂಬ ಲೇಟ್. ಸರಿ, ಅಲ್ಲೆಲ್ಲ ಒದ್ದೆ ಮಾಡ್ಕೋಬೇಡ, ನಡಿಯಪ್ಪ ಅಲ್ಲಿ. ಈಗ ನಮ್ಮ ಬಟ್ಟೆ ಒಗೆಯೋಕ್ಕೆ ಬಂದಿರೋದು.
Happy birthday to you, happy birthday to you. Venu birthday ಎಲ್ಲ ಇವತ್ತು ವಿಶ್ ಮಾಡ್ಬಿಡಿ.
ಎಲ್ಲರಿಗೂ thank you. Wish ಮಾಡ್ತಿರೋರು, ಈ ವಿಡಿಯೋ ನೋಡಿ ವಿಶ್ ಮಾಡ್ತಿರೋರು ಎಲ್ಲರಿಗೂ ಧನ್ಯವಾದಗಳು. ಹೆಂಗೆ ಕಿರ್ಚ್ತವೆ ನಾಯಿಗಳು, ಕಿವಿ ಕೇಳೋದೇ ಇಲ್ಲ, ಹಂಗೆ ಕಿರ್ಚ್ತವೆ.
ಓಕೆ, ಈಗ ನಾವು ಎಲ್ಲಿ ಹೋಗ್ತಿದ್ದೀವಿ?
ಶಿವು ಸರ್ ಮನೆಗೆ
ಅಲ್ಲಿಂದ
ಫಿಲಮ್ಗೆ. ಶಿವು sir movie ಕರ್ಕೊಂಡು ಹೋಗ್ತಾರೆ ಕಾಂತಾರ
Kantara two, Kantara chapter one. ಏ
ಚಾಪ್ಟರ್ ಒನ್ಗೆ ಕರ್ಕೊಂಡು ಹೋಗ್ತವ್ರೆ. ನಾವು ಹೋಗ್ತಾ ಇದ್ದೀವಿ. ನನ್ನ ಬರ್ಡೇ ಸ್ಪೆಷಲ್. ಆಮೇಲೆ ಏನಾಗುತ್ತೆ ಗೊತ್ತಿಲ್ಲ.
ಓಕೆ, ಆಮೇಲೆ ಹೋಗಿ ಸಿಗ್ತೀವಿ ಬನ್ನಿ, ಮತ್ತೆ ಸಿಗ್ತೀವಿ. ಓಕೆ,
ಇವಾಗ ನನ್ನ ಬರ್ಡೇ ಪ್ರಯುಕ್ತ ನಮ್ಮ ಶಿವು ಸರ್ ಮನೆಗೆ ಬಂದು ಸ್ವೀಟ್ ಕೊಟ್ವಿ. ಈಗ Shivu sir Kantara movie.
Once again, happy birthday to him.
Thank you sir,
May God bless him.
thank you so much. ಈಗ ನಮ್ಮ ಶಿವು ಸರು ಕಾಂತಾರ ಫಿಲಮ್ಗೆ ಕರ್ಕೊಂಡು ಹೋಗ್ತಾರೆ ಎಲ್ಲರನ್ನು.
Party treat.
Okay, ನಮ್ಮ ಮೂವಿ ಮುಗಿಸ್ಕೊಂಡು ಆಮೇಲೆ ನೋಡೋಣ ಏನಾಗುತ್ತೆ ಅಂತ.
ನೀವು ಬನ್ನಿ ನಮ್ಮೂರಿಗೆ.
ಹಾಂ ಅಂಕಲ್, ಖಂಡಿತ
ಒಂದು ಆಚೆ ಕಡೆ
ನಾವು ಮಂಗಳೂರಿಗೆಲ್ಲ ಬಂದಿದ್ದೀವಿ, ಬಟ್ ಉಡುಪಿ ಅಲ್ಲ, ಕುಂದಾಪುರ ಅಲ್ಲ,
ಅಂಕಲ್
ಕುಂದಾಪುರ,
ಕುಂದಾಪುರ ಕಡೆ ಬಂದಿಲ್ಲ.
ಕುಂದಾಪುರ.
ಕೊಲ್ಲೂರು, ಕೊಲ್ಲೂರು ಟೆಂಪಲ್.
ಹ್ಮ್, ಆ ಕಡೆ ಬಂದಿಲ್ಲ.
ಕೊಲ್ಲೂರು ನಮ್ಮನೆ ರೈಟ್ ಹೋದರೆ ಕೊಲ್ಲೂರಿಗೆ, ಲೆಫ್ಟ್ ಅರ್ಧ ಕಿಲೋಮೀಟರ್, ಎರಡು ನಿಮಿಷ.
ಹ್ಮ್ ನಮ್ಮ ಅಕ್ಕವ್ರ ಮನೆಗೆ ಬರ್ತಿರ್ತೀವಿ.
ಹ್ಞೂ
ನಮ್ಮ ಅಕ್ಕ ಅವರಿದ್ದಾರೆ, ಪ್ರಿಯಾ ಅಕ್ಕ ಅಂತ ಅಲ್ಲಿ ಮಂಗಳೂರಲ್ಲಿ.
ಹೌದಾ? ಸ್ಟ್ರೈಟ್ ಹೋದರೆ ಮುರುಡೇಶ್ವರ.
ಹಾಂ.
ಮೂವಿಗೆ ಕಾಂತಾರ.
ಯಾವ ಮೂವಿ? ಕಾಂತಾರ.
ಹಾ,
ಯಾವ ಮೂವಿಗೆ ಹೋಗ್ತಾ ಇದೀವಾ?
Kantara Legend chapter.
ಅವನಿಗೆ ಫಿಲ್ಮ್ ಅಂದ್ರೆ ಆಯ್ತು ಅವನಿಗೆ.
ನೀನು ಮಾತಾಡಲ್ವಾ?
ಮತ್ತೆ
ಒಂದು ಮಾತಾಡ್ತಿಲ್ಲ ನೀನು, ಬ್ಲಾಗ್ ಮಾಡ್ತೀನಿ ಅಂತೀಯ.
Karate Kid Legend.
Karate king legend ಅಲ್ಲ ಅದು, ಕಾಂತಾರ ಕಾಂತಾರ. ಓಕೆ, ಇನ್ನು ಮೂವಿಗೆ ಹೋದ್ಮೇಲೆ ಅಲ್ಲಿ ಹೋಗಿ ಸಿಗ್ತೀವಿ ನಿಮಗೆ. ಓಕೆ, ಇವಾಗ ನಾವು ಮೂವಿಗೆ ಬಂದಿದ್ದೀವಿ, ಕಾಂತಾರ.
ಪ್ರತಿ ಹಬ್ಬವನ್ನು ಮಲಬಾರ್ನೊಂದಿಗೆ ಆಚರಿಸುತ್ತಾರೆ, ಏಕೆಂದರೆ ಮಲಬಾರ್ ಪ್ರತಿಯೊಂದು ಹಬ್ಬವನ್ನು ಇನ್ನಷ್ಟು ಮೆರುಗುಗೊಳಿಸಲು
ಎಲ್ಲ ಕೂತಿದ್ದೀವಿ ನೋಡಿ. ಅಲ್ಲಿಂದ ಅಲ್ಲಿಂದ ಇಲ್ಲಿ ಗಂಟ ನಮ್ಮದೇ ಸೀಟು.
ಅಂಕಲಿಂದ
ಅದ್ಭುತ ಅವಕಾಶವನ್ನು ನೀಡುತ್ತದೆ.
ಹಾಯ್ ಮಾಡಿ ಎಲ್ಲರೂ.
ಈಗ ಹೆಚ್ಚಿನ ಉಳಿತಾಯ, ಇನ್ನಷ್ಟು ಖುಷಿ, ಹೆಚ್ಚಿನ
ಯೂಟ್ಯೂಬಲ್ಲಿ ಬರ್ತಾರೆ. ಹಾಯ್ ಮಾಡಿ.
ಅಳ್ತಾವನೆ ನೋಡಿ ಸರ್.
ಆಚರಣೆಗಳಿಂದ ಆನಂದಿಸಿ.
ಅವ್ನು ಮಾತಾಡ್ತಾರ.
ನಿಮ್ಮ ಎಲ್ಲ ಆಚರಣೆಗಳಲ್ಲಿ ಮಲಬಾರ್ ನಿಮ್ಮೊಂದಿಗೆ.
ಚಿಟ್ಟಿ, ಏನಾರು ಆ್ಯಕ್ಷನ್ ಮಾಡು. ಅಲ್ಲ, ನಿಂದು ನಿಂದು ಆ್ಯಕ್ಷನ್ ಅದೇ ಆ್ಯಕ್ಷನ್ ಮಾಡ್ತೀಯಲ್ಲ.
ಹಾ, ಹೌದಾ?
ಎಂತ ಉಂಟು, ಹೆಂಗಿದೆ ಮೂವಿ ಸರ್? ಮೂವಿ ಹೆಂಗಿದೆ ಅರ್ಜುನ್? ಹೆಂಗಿದೆ ಮೂವಿ? ಶಿವು ಸರ್, ಫಿಲಮ್ ಹೆಂಗೆ ಉಂಟು?
ಸೂಪರ್ ಆಗಿದೆ.
ಸೂಪರಾ?
ಏ, ಚೆನ್ನಾಗಿದೆ ಫಿಲಮ್,
ಫಿಲಮ್ ಹೆಂಗಿದೆ ಬಾಯ್ಸ್?
ಸೂಪರ್, ತುಂಬಾ ಚೆನ್ನಾಯ್ತಲ್ಲ.
<laughs> ಹಾಂ, ಓಕೆ ಓಕೆ, ಇವಾಗ ನಾವು ಫಿಲಮ್ಮು ನೋಡಿಕೊಂಡು ಹೋಗ್ತಾ ಇದ್ದೀವಿ, ಆಮೇಲೆ ಸಿಗ್ತೀವಿ ನಾವು ನಿಮಗೆ.
ಓಕೆ, ಇನ್ನು ನಾವು ಆಮೇಲೆ ಸಿಗ್ತೀವಿ. ಓಕೆ, ಏನಂದ್ರೆ ನಾಯಿಗೆ ಕೆಲವೊಂದು ನಾಯಿಗಳು ಬರಲ್ಲ ಒಳಗೆ, ಸೊ ಎದ್ರುಕಂತವೆ. ಸೊ ಇಲ್ಲಿ ಬಂದು ಮಲಗಿದ್ವು ಲೈನಿಗೆ. ಮತ್ತೆ ನೋಡಿ ಒಳಗಡೆ ಅಲ್ಲಿ ಸೀಟೆಲ್ಲ ಕಿತ್ತಾಕ್ತವೆ. ಸೊ ಅದಕ್ಕೆ ನೋಡ್ರಿ, ಸೊ ಅದಕ್ಕೆ ನೋಡ್ರಿ ಇಲ್ಲಿ ಮಲಗ್ಲಿ, ಮಳೆ ಅಲ್ಲ ಮ- ಪಾಪ ಬೀಳ್ಬಾರ್ದು ಅಂದ್ಬಿಟ್ಟು ಇಲ್ಲಿ ಗೂಡ್ ಥರ ಮಾಡಿದೀವಿ. ಸೊ ಫಸ್ಟ್ ಅವಕ್ಕೆ ಏನಾರು ಒಂದು ವ್ಯವಸ್ಥೆ ಮಾಡಬೇಕು.
ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care, bye bye, love you all.